Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿಂದ ಸಿಂಪಲ್ ರೆಸಿಪಿ ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಒಂದು ಟೆನ್ ಮಿನಿಟ್ಸಲ್ಲೇ ಈ ರೆಸಿಪಿನ ಮಾಡ್ಬೋದು. ಯಾವುದೇ ಒಲೆ ಹಚ್ಚಲಾರ್ದಂಗೆ ಈ ರೆಸಿಪಿನ ಮಾಡ್ಬೋದು. ಮಕ್ಕಳಂತೂ ತುಂಬಾ ಇಷ್ಟಪಡ್ತಾರೆ ಈ ರೆಸಿಪಿನ. ಇನ್ಸ್ಟೆಂಟಾಗೆ ಮಾಡ್ಬೋದು ಮತ್ತು ಕಡಿಮೆ ಇಂಗ್ರೀಡಿಯೆಂಟ್ಸು, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಕೂಡ ಬೇಕಾಗಲ್ಲ. ಸ್ವಲ್ಪ ಸ್ವಲ್ಪ ಇಂಗ್ರೀಡಿಯೆಂಟ್ಸಿಂದನೇ ಈ ರೆಸಿಪಿನ ಮಾಡ್ಬೋದು. ಒಮ್ಮೆ ನೀವು ಟ್ರೈ ಮಾಡಿ ಮಾಡಿದಾಗೆಲ್ಲ ನೀವು ಪದೇ ಪದೇ ಮಾಡಬೇಕಪ್ಪ ಈ ರೆಸಿಪಿನ ಅಂತೀರ, ಅಷ್ಟು ಸಖತ್ತಾಗಿರುತ್ತೆ. ಮತ್ತು ಬೇಕ್ರಿ ಸ್ಟೈಲಲ್ಲೇ ಈ ರೆಸಿಪಿ ರೆಡಿ ಆಗುತ್ತೆ. ನೋಡಲಿಕ್ಕೆ ಕೂಡ ಕಲರ್ಫುಲ್ಲಾಗಿ ಸಖತ್ತಾಗಿರುತ್ತೆ. ಬನ್ನಿ ಇವಾಗ ಯಾವ ಥರ ಮಾಡೋದು ಈ ಸ್ವೀಟ್ನ ಅಂತ ನೋಡೋಣ. ನಾನಿಲ್ಲಿ ಎರಡೇ ಎರಡು ಮಾರಿಗೋಲ್ಡ್ ಬಿಸ್ಕೆಟ್ ತೊಗೊಂಡಿದ್ದೀನಿ. ಟೆನ್ ರುಪೀಸ್ ಪ್ಯಾಕ್ ಬರುತ್ತಲ್ವ, ಅದ್ರದ್ದು ಎರಡು ಮಾರಿಗೋಲ್ಡ್ ಪ್ಯಾಕ್ನ ತೊಗೊಂಡಿದ್ದೀನಿ. ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಜಾರಿಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಎಲ್ಲ ಬಿಸ್ಕೆಟ್ನು ಪೀಸ್ ಮಾಡಿ ಈ ಥರ ಒಂದು ಜಾರಿಯಲ್ಲೇ ಹಾಕ್ಕೊಂಬಿಡಿ. ಹಾಕ್ಕೊಂಡಾದ್ಮೇಲೆ ಇದನ್ನು ಒಂದು ಸತಿ ಗ್ರೈಂಡ್ ಮಾಡ್ಕೊಳ್ಳಿ. ನನ್ನ ಚಾನಲ್ನ ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ವ್ಯೂ ಮಾಡಿ. ಎಲ್ಲ ಬಿಸ್ಕೆಟ್ನು ಈ ಥರ ಕಟ್ ಮಾಡ್ಕೊಂಡಾದಮೇಲೆ ಒಂದು ಸತಿ ಗ್ರೈಂಡ್ ಮಾಡಿ, ಅದು ಜುರಿ ಜುರಿ ಆಗಿರುತ್ತೆ. ಮತ್ತು ಇನ್ನೊಮ್ಮೆ ಗ್ರೈಂಡ್ ಮಾಡ್ಕೊಳ್ಳಿ. ಒಂದೇ ಸರಿ ನೀವು ಗ್ರೈಂಡ್ ಮಾಡ್ಕೊಳಕ್ಕೆ ಹೋಗಬೇಡಿ, ಒಂದೆರಡು ಸತಿ ಆಫ್ ಮಾಡಿ ಆನ್ ಮಾಡಿ ಗ್ರೈಂಡ್ ಮಾಡ್ಕೊಳ್ಳಿ. ಆ ಥರ ಆದರೆ ಚೆನ್ನಾಗಿ ಇದು ಪೌಡರ್ ಪೌಡರಾಗಿ ನೀಟಾಗಿ ಬರುತ್ತೆ. ಅದಾದಮೇಲೆ ನಾನು ಈ ಬೌಲಿಂದ ಅರ್ಧ ಬೌಲ್ ಆಗುವಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಇದೇ ಸಕ್ಕರೆಗೆ ನಾನಿಲ್ಲಿ ಒಂದು ಸತಿ ಗ್ರೈಂಡ್ ಮಾಡಿಕೊಂಡು ಅದಕ್ಕೇ ಒಂದು ಐದು ಗೋಡಂಬಿ, ಒಂದು ಐದು ಬಾದಾಮಿನ ಹಾಕ್ಕೊಂಡು ಮತ್ತೆ ಮಿಕ್ಸಿ ಮಾಡ್ಕೊತಿದ್ದೀನಿ. ಗೋಡಂಬಿ ಬಾದಾಮಿ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇದು ಪಕ್ಕ ಆಪ್ಷನಲ್ಲು. ನಾನು ಸುಮ್ಮನೆ ಟೇಸ್ಟ್ ಚೆನ್ನಾಗಿರುತ್ತಂತ ಹಾಕ್ಕೊಂಡಿದ್ದೀನಿ. ಇದಕ್ಕೇ ನೀವೇನು ಬಿಸ್ಕೆಟಿನ ಪೌಡರ್ ಇರುತ್ತಲ್ವ, ಆ ಬಿಸ್ಕೆಟಿನ ಪೌಡರ್ ಜೊತೆಗೇ ನಾವು ಸಕ್ಕರೆ ಮತ್ತು ಬಾದಾಮಿ ಗೋಡಂಬಿ ಏನು ಮಿಕ್ಸಿ ಮಾಡ್ಕೊಂಡಿದ್ವೋ ಅದನ್ನು ಕೂಡ ಆ್ಯಡ್ ಮಾಡ್ಕೋಬೇಕು. ಇವೆರಡು ಆ್ಯಡ್ ಮಾಡಿದ ಮೇಲೆ ಮೇನ್ ಇಂಗ್ರೀಡಿಯೆಂಟ್ಸ್ ಏನಪ್ಪ ಅಂದರೆ ಹಾಲಿನ ಪೌಡರು. ನಾಲ್ಕರಿಂದ ಐದು ಟೀ ಸ್ಪೂನ್ ಆಗೋವಷ್ಟು ಹಾಲಿನ ಪೌಡರ್ ಹಾಕ್ಕೊತಿದ್ದೀನಿ. ಹಾಲಿನ ಪೌಡರ್ ಹಾಕ್ಕೊಂಡ್ರೆ ಈ ಸ್ವೀಟ್ ಸಖತ್ತ ಬರೋದು. ಇದನ್ನು ಮಾತ್ರ ಸ್ಕಿಪ್ ಮಾಡಬೇಡಿ, ಮೇನ್ ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು ಈ ಸ್ವೀಟಿಗೆ. ಇದೆಲ್ಲ ಹಾಕ್ಕೊಂಡು ನೀಟಾಗಿ ಒಂದು ಮಿಕ್ಸ್ ಕೊಟ್ಬಿಡಿ. ಮಿಕ್ಸ್ ಕೊಟ್ಟಾದಮೇಲೆ ಒಂದು ಕಾಲು ಟೀ ಸ್ಪೂನ್ ಆಗೋವಷ್ಟು ನಾನಿಲ್ಲಿ ಕಲರ್ ತೊಗೊಂಡಿದ್ದೀನಿ. ಅಂದರೆ ಫುಡ್ ಕಲರು, ಆರೆಂಜ್ ಕಲರ್ ತೊಗೊಂಡಿದ್ದೀನಿ. ನಿಮ್ಗೆ ಯಾವುದು ಬೇಕೋ ಆ ಕಲರ್ ನೀವು ಚೂಸ್ ಮಾಡ್ಕೋಬೋದು. ಇದು ಕಲರ್ ಮಾತ್ರ ಸಖತ್ ಕೊಡುತ್ತೆ. ಸ್ವಲ್ಪನೇ ಹಾಕ್ಕೊಳ್ಳಿ, ಜಾಸ್ತಿ ಏನು ಬೇಡ. ಎಲ್ಲನ ಹಾಕ್ಕೊಂಡಾದ್ಮೇಲೆ ಒಂದು ಮಿಕ್ಸ್ ಕೊಡಿ. ಮಿಕ್ಸ್ ಕೊಟ್ಟಾದಮೇಲೆ ಸ್ವಲ್ಪನೇ ಒಂದು ಎರಡರಿಂದ ಮೂರು ಟೀ ಸ್ಪೂನ್ ಹಾಲು ಹಾಕ್ಕೊಂಡ್ರೆ ಸಾಕು. ಜಾಸ್ತಿ ಹಾಲು ಹಾಕ್ಲಿಕ್ಕೆ ಹೋಗಬೇಡಿ, ಮತ್ತೆ ಮೆತ್ತಗಾಗ್ಬಿಡುತ್ತೆ. ಫಸ್ಟೇ ಸ್ವಲ್ಪ ಹಾಕ್ಕೊಂಡು ಕಲಸಿ, ಯಾಕಂದರೆ ಸಕ್ಕರೆ ಪೌಡರ್ ಹಾಕಿರೋದ್ರಿಂದ ಹಾಲು ಇನ್ನೂ ಸ್ವಲ್ಪ ನೀರು ಹೊಡೆಯೋ ಥರ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೀವು ಹಾಲನ್ನ ಸ್ವಲ್ಪನೇ ಹಾಕ್ಕೊಳ್ಳಿ. ನಾನೊಂದು ಸ್ಪೂನ್ ಜಾಸ್ತಿ ಹಾಕ್ಕೊಂಡಿರೋದಕ್ಕೆ ಈ ಥರ ಕೈಗೆ ಅಂಟ್ಕೊಳ್ಳೋ ಥರ ಆಗುತ್ತೆ. ಆವಾಗ ನಾನು ಸ್ವಲ್ಪನೇ ಸ್ವಲ್ಪ ಹಾಲಿನ ಪೌಡ್ರನ್ನ ಮತ್ತೆ ಆ್ಯಡ್ ಮಾಡಿಕೊಂಡೆ, ಮತ್ತೆ ಬ್ಯಾಲೆನ್ಸ್ ಆಯಿತು. ಅದಕ್ಕೋಸ್ಕರ ನೀವು ಎರಡರಿಂದ ಮೂರು ಟೀ ಸ್ಪೂನ್ ಕರೆಕ್ಟಾಗಿ ಹಾಕ್ಕೊಳ್ಳಿ. ಹಾಕ್ಕೊಂಡ್ರೆ ಕರೆಕ್ಟಾಗಿರ್ತಕ್ಕಂಥ ಒಂದು ಹದ ಬಂದುಬಿಡುತ್ತೆ. ನೋಡಿ ಇವಾಗ ನಾನು ಎಕ್ಸ್ಟ್ರಾ ಸ್ವಲ್ಪ ಹಾಕ್ಕೊಂಡಾದ್ಮೇಲೆ ಕರೆಕ್ಟಾಗಿ ಒಂದು ಹದಕ್ಕೆ ಬಂತು. ಈ ಹದಕ್ಕಿದ್ರೆ ಸಾಕು. ಲಾಸ್ಟಿಗೆ ಕೈಗೆ ಸ್ವಲ್ಪ ತುಪ್ಪ ಹಚ್ಕೊಂಡು ಇದಕ್ಕೆ ಸವರಿ ಮತ್ತೆ ನೀವು ಉಂಡೆ ಕಟ್ಟಬೇಕು. ಇದನ್ನೇನು ನೆನಿಬೇಕಪ್ಪ, ಒಂದು ಟೆನ್ ಮಿನಿಟ್ಸ್ ಬಿಡಬೇಕಪ್ಪ ಅಂತೇನಿಲ್ಲ, ಇನ್ಸ್ಟೆಂಟಾಗಿ ಹಂಗೆ ಡೈರೆಕ್ಟಾಗಿ ಮಾಡ್ಕೊಂಬಿಡ್ಬೋದು ಉಂಡೆನ. ನೀವು ಉಂಡೆ ಶೇಪಲ್ಲಾದರೂ ಮಾಡ್ಬೋದು, ನಿಮ್ಗೆ ಯಾವ ಥರ ಶೇಪಲ್ಲಿ ಬೇಕಾದರೂ ಮಾಡ್ಬೋದು. ಇಷ್ಟೇ ಇಷ್ಟು ಒಂಚೂರು ತಿಂದು ನೋಡಿ ಎಷ್ಟು ಸಖತ್ ಟೇಸ್ಟ್ ಇರುತ್ತೆ ಅಂದರೆ ಉಂಡೆ ಕಟ್ಟಕ್ಕೆ ಕೂಡ ನೀವು ಬಿಡೋಂಗಿಲ್ಲ, ಅಷ್ಟು ಸಖತ್ತಾಗಿರ್ತಕ್ಕಂಥ ಟೇಸ್ಟ್ ಬರುತ್ತೆ. ಮನೇಲಿ ಮಕ್ಕಳಿದ್ರೆ ಅಂತೂ ಪದೇ ಪದೇ ಕೇಳ್ತಾರೆ. ಎರಡೇ ಎರಡು ಟೆನ್ ರುಪೀಸ್ ಪ್ಯಾಕೆಟ್ ಬರುತ್ತಲ್ವ ಮಾರಿಗೋಲ್ಡು, ಅಷ್ಟೇ ಟ್ರೈ ಮಾಡಿ ನಿಮಗೆ ತುಂಬ ಇಷ್ಟ ಆಗಿ ಪದೇ ಪದೇ ಈ ಸ್ವೀಟ್ನ ಮಾಡ್ತೀರಾ. ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ನೀವು ಈ ಸ್ವೀಟ್ನ ರೆಡಿ ಮಾಡ್ಕೋಬೋದು. ಸ್ವೀಟು ಸ್ವಲ್ಪ ಡಿಫ್ರೆಂಟಾಗಿ ಕಾಣಲಿ ಮತ್ತು ಯೂನಿಕಾಗಿರುತ್ತೆ ಅಂತ ನಾನು ಸಿಲಿಂಡ್ರಿಕಲ್ ಶೇಪಲ್ಲಿ ಈ ಸ್ವೀಟ್ನ ರೆಡಿ ಮಾಡ್ಕೊತಿದ್ದೀನಿ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಆ ಥರನೇ ನೀವು ಶೇಪ್ನ ಕೊಡ್ಬೋದು. ನಾನು ಈ ಥರ ಸಿಲಿಂಡ್ರಿಕಲ್ ಶೇಪ್ ಕೊಟ್ಟು ಇದಕ್ಕೆ ಸ್ವಲ್ಪ ಒಣ ಕೊಬ್ಬರಿ ಪುಡಿನೇ ಹಾಕ್ತಿದ್ದೀನಿ. ನೋಡೋಕ್ಕೆ ಲುಕ್ಕು ಸಖತ್ತಾಗಿ ಕಾಣಿಸುತ್ತೆ. ಆರೆಂಜು ಮತ್ತು ವೈಟ್ ಕಾಂಬಿನೇಷನ್ನು ಸಖತ್ತಾಗಿರುತ್ತೆ. ಸೊ ಹಂಗಾಗಿ ನಾನಿಲ್ಲಿ ಸ್ವಲ್ಪ ಇದಕ್ಕೆ ಕೊಬ್ಬರಿ ಪುಡಿನ ಉದುರಿಸ್ತಿದ್ದೀನಿ. ನಿಮಗೆ ಬೇಕಂದರೆ ಹಾಕ್ಕೋಬೋದು, ಇಲ್ಲ ಅದನ್ನು ಕೂಡ ಸ್ಕಿಪ್ ಮಾಡ್ಕೋಬೋದು. ಈ ಥರ ಎಲ್ಲ ಸ್ವೀಟ್ನೂ ರೆಡಿ ಮಾಡ್ಕೊಂಡಾದಮೇಲೆ ಲಾಸ್ಟಲ್ಲಿ ಬೇಕಾದ್ರೆ ನೀವು ಕೊಬ್ಬರಿ ಪೌಡರ್ನ ಯು ಹಾಕ್ಕೋಬೋದು. ಒಂದೊಂದಕ್ಕೆ ಕೂಡ ಈ ಥರ ಹಾಕ್ಕೊಂಡು ರೆಡಿ ಮಾಡ್ಕೋಬೋದು. ಇದಕ್ಕೆ ನೀವು ಸಕ್ಕರೆ ಆ್ಯಡ್ ಮಾಡಬೇಕಾದ್ರೆ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಜಾಸ್ತಿ ಸ್ವೀಟ್ ಅನ್ಸಿದ್ರೆ ಅಷ್ಟು ಟೇಸ್ಟ್ ಅನಿಸಲ್ಲ. ಸ್ವಲ್ಪ ಬೇಕ್ರಿ ಸ್ಟೈಲಲ್ಲೇ ತಿನ್ನಬೇಕಪ್ಪ ಈ ಸ್ವೀಟ್ನ ಅಂತಂದರೆ ಸ್ವಲ್ಪ ಸಿಹಿ ಕಡಿಮೆ ಮಾಡ್ಕೊಳ್ಳಿ. ಅಕಸ್ಮಾತ್ ನಿಮ್ಮ ಮನೇಲಿ ಏನಾದರೂ ಸ್ವೀಟ್ ಜಾಸ್ತಿ ತಿಂತೀವಪ್ಪ ಅಂತಂದರೆ ಬೇಕಂದರೆ ನೀವು ಸಿಹಿನ ಜಾಸ್ತಿ ಮಾಡ್ಕೋಬೋದು ಅಷ್ಟೇ. ತುಂಬ ಚೆನ್ನಾಗಿರುತ್ತೆ. ಇದನ್ನು ರಾಖಿ ಹಬ್ಬಕ್ಕಾಗಲಿ ಅಥವಾ ಬೇರೆ ಯಾವುದಾದ್ರೂ ಗೆಸ್ಟ್ಗಳು ನಮ್ಮ ಮನೇಲಿ ಬರ್ತಿದ್ದಾರಪ್ಪ ಅಂತಂದರೆ ಡಿಫ್ರೆಂಟಾಗಿ ಈ ಸ್ವೀಟ್ನ ರೆಡಿ ಮಾಡ್ಬೋದು. ಈ ಸ್ವೀಟ್ನ ಫ್ರಿಜ್ಜಲ್ಲಿ ಇಟ್ಕೊಂಡು ಸ್ಟೋರ್ ಮಾಡ್ಕೊಂಡು ತಿಂದರೆ ಮಿನಿಮಮ್ ಒಂದು ಹತ್ತು ದಿನ ಅಂತೂ ಈ ಸ್ವೀಟ್ನ ತಿನ್ಕೋಬೋದು, ಏನು ಕೆಡೋಂಗಿಲ್ಲ. ಟೆನ್ ಡೇಸ್ ಅಂತೂ ಇದ್ದೇ ಇರುತ್ತೆ. ಈ ಸ್ವೀಟ್ಗೆ ಇನ್ನೂ ಕಲರ್ಫುಲ್ಲಾಗಿ ನೀವು ಆ್ಯಡ್ ಮಾಡಬೇಕಪ್ಪ ಅಂತಂದರೆ ಬಾದಾಮ್ ಕೂಡ ಇಟ್ಕೋಬೋದು. ನಾನಿಲ್ಲಿ ಬಾದಾಮ್ ಕೂಡ ಏನೂ ಯೂಸ್ ಮಾಡಿಲ್ಲ, ಜಸ್ಟು ಡ್ರೈ ಕೊಕೊನಟ್ ಪೌಡರ್ ಹಾಕ್ಕೊಂಡು ಈ ಥರ ಡೆಕೋರೇಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ನೀವೇನಾದರೂ ಈ ಸ್ವೀಟ್ನ ನೋಡಿ ಟ್ರೈ ಮಾಡಿದರೆ ಹೇಗೆ ಬಂದಿತ್ತಂತ ಕಮೆಂಟ್ ಮಾಡಿ. ಇವತ್ತಿನ ರೆಸಿಪಿ ಹೇಗಿತ್ತಂತ ಕೂಡ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತ ಇವತ್ತಿನ ಈ ರೆಸಿಪಿನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.